ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಯಾರು ಒಂದು ವಾರ ರಾಯರ ಸೇವೆ ಮಾಡಬೇಕು ಅನ್ನುವಂತಹ ಅಪೇಕ್ಷೆ ಪಟ್ಟಿದಾರೋ ಅವರಿಗೆ ಒಳ್ಳೆಯ ಪರ್ವಕಾಲ ಆಗಮಿಸ್ತಾ ಇದೆ. ಮಾರ್ಚ್ ಆರನೆಯ ತಾರೀಕು ಶ್ರೀ ಗುರುರಾಯರ ಜಯಂತಿಯ ಪರ್ವಕಾಲ. ಅವತ್ತಿನ ದಿವಸ ಒಂದು ವಾರದ ಸೇವೆಯ ಸಮರ್ಪಣೆಯನ್ನ ಮಾಡುವಂತೆ ಸೇವೆಯನ್ನು ಆಚರಿಸಬೇಕು. ಹಾಗಿದ್ರೆ ಫೆಬ್ರವರಿ ಇಪ್ಪತ್ತೆಂಟನೆಯ ತಾರೀಕು ನೀವು ಸೇವೆಯನ್ನು ಪ್ರಾರಂಭ ಮಾಡಿದ್ರೆ ಸರಿಯಾಗಿ ಮಾರ್ಚ್ ಆರನೆಯ ತಾರೀಕು ಸಾಯಂಕಾಲ ಅಥವಾ ರಾತ್ರಿ ಒಂಬತ್ತು ಗಂಟೆಗೆ ಅಥವಾ ಸಾಯಂಕಾಲ ಆರು ಗಂಟೆಗೆ ನೀವು ಆ ಸೇವೆಯನ್ನು ಗುರುರಾಯರಿಗೆ ಸಮರ್ಪಣೆ ಮಾಡಬಹುದು. ಇದು ಒಳ್ಳೆಯ ಪರ್ವಕಾಲ. ಫೆಬ್ರವರಿ ಇಪ್ಪತ್ತೇಳನೆಯ ತಾರೀಕು ಅಂದರೆ ಗುರುವಾರ ಚತುರ್ದಶಿ ಧನಿಷ್ಠ ನಕ್ಷತ್ರದ ದಿವಸ ನೀವು ಗುರುರಾಯರ ಸೇವೆಯನ್ನು ಪ್ರಾರಂಭ ಮಾಡಬಹುದು. ಆಗ ಸರಿಯಾಗಿ ಮಾರ್ಚ್ ಆರನೆಯ ತಾರೀಕು ಆ ಸೇವೆಯನ್ನು ನೀವು ಸಮರ್ಪಣೆ ಮಾಡಬಹುದು. ಅರ್ಥಾತ್ ಮಾರ್ಚ್ ಆರನೆಯ ತಾರೀಕು ಬೆಳಿಗ್ಗೆ ಸೂರ್ಯೋದಯ ಸಮಯದಲ್ಲಿ ಒಂದು ವಾರದ ಸೇವೆಯನ್ನು ನೀವು ಗುರುರಾಯರಿಗೆ ಸಮರ್ಪಣೆ ಮಾಡಬಹುದು. ಇದು ತುಂಬ ವಿಶೇಷ. ಗುರುವಾರದ ಬೆಳಿಗ್ಗೆ ನೀವು ಸೇವೆ ಪ್ರಾರಂಭ ಮಾಡ್ತೀರಿ, ಮುಂದಿನ ಗುರುವಾರ ಬೆಳಿಗ್ಗೆ ಅದನ್ನು ಸಮರ್ಪಣೆ ಮಾಡ್ತೀರಿ. ಸರಿಯಾಗಿ ಒಂದು ವಾರದ ಈ ರಾಯರ ಸೇವೆಯನ್ನು ನೀವು ಮಾಡಿ. ಯಾಕೆ ಗುರುರಾಯರ ಸೇವೆಯನ್ನು ಮಾಡಬೇಕು ಅಂತ ಒಬ್ಬ ಭಕ್ತರನ್ನು ಸಾಕ್ಷಿಯನ್ನಾಗಿ ಇಟ್ಟು ಇಲ್ಲಿ ನಿಮ್ಮ ಮುಂದೆ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಶ್ರೀಮತಿ ಲಕ್ಷ್ಮೀ ಪ್ರಸಾದ್ ಹಲ್ಲೂರು ಜೋಶಿ ಇವರು ಬೆಂಗಳೂರು ಶ್ರೀನಿವಾಸ ನಗರದಲ್ಲಿ ವಾಸ ಮಾಡ್ತಾರೆ. ಆದರೆ ಗುರುರಾಯರ ಸೇವೆಯನ್ನು ಮಾಡಿ ಇಷ್ಟಾರ್ಥಗಳನ್ನು ಅತ್ಯಂತ ಸುಲಭವಾಗಿ ಇವರು ಪಡೆದುಕೊಂಡಿದ್ದಾರೆ. ಇಂಥದ್ದೇ ಮನೆ ಆಗಬೇಕು ಅನ್ನೋ ಅಪೇಕ್ಷೆ ಇವರಿಗಿತ್ತು, ಅದೇ ಥರ ಮನೆ ಆಯಿತು. ಎಷ್ಟು ದೊಡ್ಡ ಶ್ರಮದ ಕೆಲಸ, ಜೀವಮಾನದ ಸಾಧನೆ ಒಂದು ಮನೆ ಕಟ್ಟುವುದು ಅಂದರೆ ಅದು ಗುರುರಾಯರ ಅನುಗ್ರಹದಿಂದ ಇವರಿಗೆ ಸಾಧ್ಯವಾಗಿದೆ. ಹಾಗೂ ಎಲ್ಲೋ ಬಸ್ಸಲ್ಲಿ ಹೋಗ್ತಾ ಇದ್ರು, ಅಲ್ಲಿ ಇವರಿಗೆ ಒಬ್ಬ ಭಕ್ತರ ಪರಿಚಯ ಆಗಿ PARIMALA GRANTHA ಸಿಕ್ಕಿದೆ. ಇನ್ನೂ ಆಶ್ಚರ್ಯ. ಹಾಗೂ ಇವರು ರಾಯರ ನಾಮಲೇಖನವನ್ನು ಮಾಡಬೇಕಾದ್ರೆ ಮನೆಯಲ್ಲಿ ನಿತ್ಯವೂ ಅಭಿವೃದ್ಧಿಯಾಗಿದ್ದನ್ನು ಕಂಡು ಸಂತೋಷವನ್ನು ಹೊಂದಿದ್ದಾರೆ. ಮಂತ್ರಾಲಯಕ್ಕೆ ಹೋದಾಗ ಯಾರೋ ಒಬ್ಬರು ಅವಿಜ್ಞಾತ ಸಖರು ಇವರನ್ನು ಕರೆದುಕೊಂಡು ಮೃತ್ತಿಕೆಯನ್ನು ನೀಡಿಸಿದ್ದಾರೆ. ಹೀಗೆ ಒಂದಲ್ಲ ಎರಡಲ್ಲ ಇವರು ಗುರುರಾಯರ ಅನುಗ್ರಹದಿಂದ ತಮ್ಮ ಇಷ್ಟಾರ್ಥಗಳನ್ನು ಪಡೆದುಕೊಂಡಿದ್ದಾರೆ. ನೀವು ಕೂಡ ರಾಯರ ನಾಮಲೇಖನವನ್ನು ಒಂದು ವಾರಗಳ ಕಾಲ ಮಾಡಿ. ದಿನಕ್ಕೆ ಒಂದು ಸಾವಿರ ಬರೆಯಿರಿ ಅಂತೆಲ್ಲ ನಾನು ಹೇಳಲ್ಲ, ನಿಮಗೆ ಸಾಧ್ಯವಾದರೆ ಮೂರು ಸಾವಿರ ಕೂಡ ಶ್ರೀ ರಾಘವೇಂದ್ರ ಅಂತ ಬರೆಯಿರಿ. ಆಗ ದಿವಸ ಪೂರ್ತಿ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಸೇವೆಯನ್ನು ಮಾಡಿದಂತೆ ಆಗುತ್ತೆ. ಅಥವಾ ಬೇರೆ ಎಲ್ಲ ಬಗೆಯ ಸೇವೆಗಳನ್ನು ಮಾಡ್ತಾ ಅದರಲ್ಲಿ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞವನ್ನು ಕೂಡ ಸೇರಿಸಿಕೊಳ್ಳಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ಅಭಿವೃದ್ಧಿ ಆಗುತ್ತೆ. ಆದ್ದರಿಂದ ಗುರುರಾಯರ ಸೇವೆಯನ್ನು ಮಾಡಲಿಕ್ಕೆ ನಿಮಗೆ ಈ ಇಪ್ಪತ್ತೇಳನೆಯ ತಾರೀಕು ಗುರುವಾರ ಪರ್ವಕಾಲ ಆಗಿದೆ, ತುಂಬ ದೊಡ್ಡ ದಿನ ಆಗಿದೆ. ನೀವು ಅವತ್ತು ರಾಯರ ನಾಮಲೇಖನವನ್ನು ಪ್ರಾರಂಭ ಮಾಡಬಹುದು, ಅಥವಾ ನೀವು ರಾಯರ ನಾಮಲೇಖನವನ್ನು ಮಾಡ್ತಾ ಇದ್ದರೆ ಅವತ್ತಿಂದ ರಾಯರ ಸೇವೆಯನ್ನು ಪ್ರಾರಂಭ ಮಾಡಬಹುದು. ರಾಯರ ನಾಮಲೇಖನ ಪುಸ್ತಕಗಳು ತಮಗೆ ಅಪೇಕ್ಷಿತವಾಗಿದ್ದಲ್ಲಿ ಈಗಲೇ ನಮ್ಮನ್ನು ಸಂಪರ್ಕಿಸಿ ಕೊರಿಯರ್ ಮೂಲಕ ಇದನ್ನು ತರಿಸಿಕೊಳ್ಳಿ. ಮೊದಲೇ ನಿಮ್ಮ ಮನೆಗೆ ಅದು ಬಂದಿದ್ದರೆ ನೀವು ಅವತ್ತಿನ ದಿವಸ ಸರಿಯಾಗಿ ರಾಯರ ಸೇವೆಯನ್ನು ಮಾಡಲಿಕ್ಕೆ ಅನುಕೂಲವಾಗುತ್ತೆ. ಆದ್ದರಿಂದ ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ನೀವು ಸಂಪರ್ಕ ಮಾಡಿ. ಪ್ರಕೃತ ಶ್ರೀಮತಿ ಲಕ್ಷ್ಮೀ ಪ್ರಸಾದ್ ಹಲ್ಲೂರ್ ಇವರು ರಾಯರ ಸೇವೆಯಿಂದ ಬಗೆ ಬಗೆಯ ಇಷ್ಟಾರ್ಥಗಳನ್ನು ಪಡೆದುಕೊಂಡಿದ್ದಾರೆ, ರಾಯರ ಕೃಪೆಗೆ ಪಾತ್ರರಾಗಿದ್ದಾರೆ. ನಾವು ಕೂಡ ರಾಯರ ಸೇವೆಯನ್ನು ಮಾಡಿದ್ರೆ ಹೀಗೆ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತವೆ. ಆದ್ದರಿಂದ ರಾಯರ ಸೇವೆಗೋಸ್ಕರ ಶ್ರೀಮತಿ ಲಕ್ಷ್ಮೀ ಪ್ರಸಾದ್ ಇವರ ಮಾತುಗಳನ್ನು ಈಗ ನೇರವಾಗಿ ಕೇಳೋಣ ಬನ್ನಿ.
ನಿತ್ಯವೂ ನನ್ನ ಸನ್ಮಾರ್ಗದಲ್ಲಿ ಕರೆದೊಯ್ಯುತ್ತಿರುವಂತಹ ನನ್ನ ನೆಚ್ಚಿನ ಗುರುರಾಯರು. ಓಂ ಶ್ರೀ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮೊದಲನೆಯದಾಗಿ ನನಗೆ ರಾಯರ ನಾಮಲೇಖನವನ್ನು ಬರೆಯೋದಕ್ಕೆ, ಆಮೇಲೆ ರಾಯರ ಒಂದು ಸೇವೆಯನ್ನು ಮಾಡೋದಕ್ಕೆ ಅವಕಾಶವನ್ನು ಕೊಟ್ಟಿರುವಂತಹ ನನ್ನ ನೆಚ್ಚಿನ ಗುರುಗಳಾದಂತಹ ವೆಂಕಟಾಚಾರ್ಯ ಗುರುಗಳಿಗೆ ನನ್ನ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಒಂದು ರಾಯರ ನಾಮಲೇಖನವನ್ನು ಒಂದು ಲಕ್ಷ ಬರೀಬೇಕು ಅಂತಂದರೆ ಅದಕ್ಕೆ ರಾಯರ ಒಂದು ಅನುಗ್ರಹ ಇರಲೇಬೇಕು. ಆ ಅನುಗ್ರಹ ನನಗೆ ದೊರಕಿರೋದೇ ನನಗೆ ಈ ಒಂದು ಜೀವನದಲ್ಲಿ ಒಂದು ಮಾಡಿದಂಥ ಒಂದು ದೊಡ್ಡ ಸಾಧನೆ ಅಂತಲೇ ಹೇಳ್ಬೋದು. ಅದು ಅಲ್ಲದೆ ನನಗೆ ಏನಪ್ಪ ಅಂತಂದ್ರೆ ತುಂಬ ವರ್ಷದಿಂದ ಏನಪ್ಪ ಅಂತಂದ್ರೆ ಮಂತ್ರಾಲಯಕ್ಕೆ ಹೋಗಬೇಕು ಅನ್ನೋದೊಂದು ಆಸೆ ಇತ್ತು. ಆ ಮಂತ್ರಾಲಯಕ್ಕೆ ಹೋಗುವಂಥ ಆಸೆ ಕೂಡ ರಾಯರು ನನ್ಗೆ ಅನುಗ್ರಹ ಮಾಡಿದರು. ಅದು ಯಾವಾಗ ಅಂತಂದ್ರೆ ರಾಯರ ಒಂದು ಮೂರು ದಿವಸದ ಆರಾಧನೆ ಮುಗಿದ ಮೇಲೆ ನಾವು ಮಂತ್ರಾಲಯಕ್ಕೆ ಹೋಗಿ ಬಂದ್ವಿ. ನನಗೆ ತುಂಬ ವರ್ಷದಿಂದ ಏನಪ್ಪ ಅಂತಂದ್ರೆ ನನಗೆ ಮುದ್ರೆ ಹಾಕಿಸ್ಕೋಬೇಕು ಅನ್ನೋದೊಂದು ಆಸೆ ಇತ್ತು. ಆ ಆಸೆ ಕೂಡ ರಾಯರು ನನಗೆ ಯಾರಪ್ಪ ಅಂತಂದ್ರೆ ಮಂತ್ರಾಲಯದ ಪೀಠಾಧಿಪತಿಗಳಾದಂತಹ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥರಿಂದ ನನಗೆ ಮುದ್ರಾ ಕೂಡ ಹಾಕಿದರು. ಅದು ಒಂದು ಒಂದು ರಾಯರ ಅನುಗ್ರಹ ಅಂತಲೇ ಹೇಳ್ಬೋದು. ಅದು ಅಲ್ಲದೆ ಏನಪ್ಪ ಅಂತಂದ್ರೆ ನನಗೆ ಮೃತ್ತಿಕಾ ಪ್ರಸಾದ ಅನ್ನೋದೊಂದು ಬೇಕಾಗಿತ್ತು. ಸೊ ಮೃತ್ತಿಕಾ ಪ್ರಸಾದ ನನಗೆ ಎಲ್ಲಿ ಏನು ಅಂತ ಗೊತ್ತಿರಲಿಲ್ಲ. ಸೊ ಮಂತ್ರಾಲಯದಲ್ಲಿ ಇರ್ತಕ್ಕಂಥ ಕೆಲವು ಆಚಾರ್ಯ ಕೇಳಿದ್ವಿ, ಅವ್ರು ಹೇಳಿದರು ಈ ಥರ ಹೋಗಿ ನೀವು ಅಲ್ಲಿ ಸಿಗುತ್ತೆ ಅಂತ ಹೇಳಿದರು. ಆಮೇಲೆ ಹೋಗ್ತಾ ಹೋಗ್ತಾ ರಾಯರೇ ಅವತ್ತು ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಆ ಮಳೆಯಲ್ಲೇ ಹೋದ್ವಿ ನಾವು. ಹೋದ ತಕ್ಷಣ ರಾಯರೇ ನಮ್ಮನ್ನ ಕೈ ಹಿಡ್ಕೊಂಡು ಕರ್ಕೊಂಡೋಗಿ ಅವ್ರ ಮನೆಗೆ ಬಿಟ್ಟಂಗಾಯಿತು. ಅದೇ ರೂಟ್, ಯಾವುದು ಬೇರೆ ಕಡೆ ದಾರಿನೇ ಇಲ್ಲ, ಬರೀ ಅದೇ ಒಂದು ಹಾದಿಗೇನೆ ಹೋಗ್ಬಿಟ್ಟು ನಾವು ಏನು ಮಾಡಿದ್ವಪ್ಪ ಅಂತಂದರೆ ಆ ಒಂದು ಮೃತ್ತಿಕಾ ಪ್ರಸಾದ ಸಿಗುವಂಥ ಒಂದು ಮನೆಗೆ ನಮ್ಮನ್ನು ರಾಯರೇ ಒಂದು ತಲುಪಿಸಿದರು ಅಂತ ಹೇಳೋದಕ್ಕೆ ತುಂಬ ಖುಷಿ ಆಗುತ್ತೆ. ಅದು ಅಲ್ಲದೆ ಏನಪ್ಪ ಅಂತಂದರೆ ನನಗೆ ನನಗೆ ಆದಂಥ ಒಂದು ಮನೆ ಹೀಗಿರಬೇಕು ಹಾಗಿರಬೇಕು ಅನ್ನೋದು ಒಂದು ಆಸೆ ಇತ್ತು. ಅದು ಕೂಡ ಏನಪ್ಪ ಅಂತಂದರೆ ನನಗೆ ಇಷ್ಟ ಇರೋ ತರಹ ನನಗೆ ಯಾವುದು ನನ್ನ ಮನಸ್ಸಲ್ಲಿತ್ತಲ್ಲ ಅದೇ ರೀತಿಯಾಗಿ ರಾಯರು ನನಗೆ ಒಂದು ಮನೆ ಕೂಡ ನನಗೆ ಅನುಗ್ರಹ ಮಾಡಿದರು. ಆ ಮನೆಯಲ್ಲಿ ಇವಾಗ ನಾವು ನೆಮ್ಮದಿಯಾಗಿ ಖುಷಿಯಾಗಿದ್ದೀವಿ. ಅದು ಅಲ್ಲದೆ ಏನಪ್ಪ ಅಂತಂದರೆ ನನಗೆ PARIMALA GRANTHA ಅದು ಒಂದು ನನಗೆ ತಗೋಬೇಕು ಅಂತ ಇತ್ತು. ಬಟ್ ಆ ಒಂದು ಸಿಚುವೇಶನ್ಗೆ ಅದು PARIMALA GRANTHAವನ್ನು ತೆಗೆದುಕೊಳ್ಳೋಕ್ಕೆ ಆಗಲಿಲ್ಲ. ಅದೇ ರೀತಿಯಾಗಿ ಏನಪ್ಪ ಅಂತಂದರೆ ಒಂದು ದಿವಸ ನಾವೇನು ಟ್ರಾವೆಲ್ ಮಾಡ್ಬೇಕಂತಂದ್ರೆ ಅವಾಗ ಟ್ರಾವೆಲ್ ಮಾಡುವಾಗ ನಮ್ಮ ಪಕ್ಕದವರು ಒಬ್ಬರು ಕ್ರಿಯಾ ಅಂತ, ಇವ್ರು ಬೆಂಗಳೂರವರೇ. ಅವ್ರು ಏನು ಮಾಡಿದರು ಅಂತಂದ್ರೆ ಅವ್ರಿಗೂ ನಮಗೂ ಪರಿಚಯನೇ ಇಲ್ಲ, ಎಂತೂ ಇಲ್ಲ, ಏನೂ ಇಲ್ಲ. ಬಟ್ ಪ್ರಯಾಣ ಮಾಡುವಾಗ ಕ್ರಿಯಾ ಅನ್ನೋರು ವಾಲ್ಪೇಪರ್ನ, ರಾಯರ ವಾಲ್ಪೇಪರ್ನ ಇಟ್ಕೊಂಡಿದ್ರು. ಸೊ ಅದಕ್ಕೆ ನಾನೇನಂದೆ, ನೀವು ವಾಲ್ಪೇಪರು ರಾಯರದ್ದು ಇಟ್ಕೊಂಡಿದ್ದೀರಾ, ರಾಯರದ್ದು ಪೂಜೆ ಮಾಡ್ತೀರಾ, ರಾಯರದ್ದು ಆರಾಧನೆ ಮಾಡ್ತೀರಾ ಅಂತ ನಾನು ಕೇಳಿದೆ ಅವರಿಗೆ. ಹೌದು, ನಾನು ರಾಯರ ಪೂಜೆ ಮಾಡ್ತೀನಿ ಅಂತಂದರು. ಅದೇ ರೀತಿ ಮಾತಾಡ್ತಾ ಮಾತಾಡ್ತಾ ಏನಪ್ಪ ಅಂತಂದ್ರೆ PARIMALA GRANTHAದ ಬಗ್ಗೆ ಮಾತಾಡೋಕೆ ಸ್ಟಾರ್ಟ್ ಮಾಡಿದರು. ಇಲ್ಲ, ನಾನು ಒಂದೆರಡು PARIMALA GRANTHAವನ್ನು ಒಬ್ಬರಿಗೆ ದಾನ ಮಾಡಬೇಕು, ಸೊ ಅದಕ್ಕೆ ಅದನ್ನು ಯಾರೂ ತಗೊಳ್ಳೋಕ್ಕೆ ಸಿದ್ಧ ಇಲ್ಲ ಅಂತ ಅಂದಿದ್ದಕ್ಕೆ ನಾನು ಹೇಳಿದೆ, ಇಲ್ಲ, ನನಗೆ ರಾಯರ ಒಂದು PARIMALA GRANTHA ನಮ್ಮ ಮನೆಗೆ ತಗೊಂಡ್ಬಿಟ್ಟು ನಾವು ಪೂಜೆ ಮಾಡ್ಬೇಕನ್ನೋ ತುಂಬ ನನ್ನ ಕನಸಿತ್ತು ಅಂತ ಹೇಳಿದೆ. ಅದಕ್ಕೆ ಇಲ್ಲ, ನಿಮ್ಮ ಮನೆ ಅಡ್ರೆಸ್ ಕಳಿಸಿ, ಸೊ ನಾನು ಅದನ್ನು ನಿಮ್ಮ ಮನೆಗೇ ನಾನು PARIMALA GRANTHAವನ್ನು ಬ ಕಳಿಸೋ ಥರ ನಾನು ಮಾಡ್ತೀನಿ ಅಂತ ಹೇಳಿಬಿಟ್ಟು ಪ್ರಿಯಾ ಅವರು ನಮಗೆ PARIMALA GRANTHAವನ್ನು ಕೂಡ ನಮಗೆ ಇದನ್ನು ಏನಪ್ಪ ಅವತ್ತು ಕೊಡಿಸಿದ್ರು ನಮಗೆ. ಅಂದರೆ ಅಡ್ರೆಸ್ ಮುಖಾಂತರ ನಮ್ಗೆ ಕಳಿಸಿದ್ರು ಮನೆಗೆ. ಸೊ ಇದರಿಂದ ಏನಪ್ಪ ಅಂತಂದ್ರೆ ನನ್ನ ಮನಸ್ಸಲ್ಲಿ ಇತ್ತು PARIMALA GRANTHAವನ್ನು ತಗೋಬೇಕು ಅಂತ ಹೇಳ್ಬಿಟ್ಟು. ಬಟ್ ರಾಯರು ಅದನ್ನು ಒಬ್ಬರು ಇನ್ನೊಬ್ಬ ವ್ಯಕ್ತಿಯಿಂದ ಅದನ್ನು ನನಗೆ ಬರೋ ಥರ ಮಾಡಿದ್ರಲ್ಲ, ಅದೇ ಒಂದು ರಾಯರ ಒಂದು ಅನುಗ್ರಹ ಅಂತ ಹೇಳ್ಬೋದು. ಅದು ಅಲ್ಲದೆ ಏನಪ್ಪ ಅಂತಂದ್ರೆ ಒಂದು ನಾನು ರಾಯರ ನಾಮಲೇಖನ ಬರೆಯುವಾಗ ಏನು ಮಾಡ್ತಾಯಿದ್ದೆ ಅಂತಂದರೆ ಒಂದು ಕೆಳಗಡೆ ಒಂದು ಬುಕ್ಕು ಅಥವಾ ಏನಾದರೂ ಇಟ್ಕೊಂಡು ನಾನು ಬರೆಯುವ ಅಭ್ಯಾಸ. ಸೊ ಅದು ಏನಾಗ್ತಾ ಇತ್ತು ಅಂತಂದರೆ ಕೆಲವೊಂದು ದಿವಸ ಆದಮೇಲೆ ಅದು ಒಂದು ಫಾಸ್ಟ್ ಬರಿಬೇಕು ಅಂತ ಹೇಳಿಬಿಟ್ಟು ನಾನೇನು ಮಾಡಿದೆ, ಕೆಳಗಡೆ ಒಂದು ನ್ಯೂಸ್ ಪೇಪರ್ ಬೇಕಲ್ವ, ಸೊ ನ್ಯೂಸ್ ಪೇಪರ್ ಬೇಕು ಅಂತ ಏನು ಮಾಡಿದೆ ನಾನು ನಾನು ಯಾವಾಗ ಅಂತಂದರೆ ರಾಯರದು ಒಂದು ಇಪ್ಪತ್ತೆರಡನೇ ಒಂದು ಪುಸ್ತಕ ಬರೆಯುವಾಗ ನನ್ಗೆ ಅದು ಆಲೋಚನೆ ಬಂತು. ಸೊ ಅದಕ್ಕೆ ನಾನೇನಂದೆ, ನಮ್ಮ ಮನೆಯವರಿಗೆ ಒಂದು ನ್ಯೂಸ್ ಪೇಪರ್ ಬೇಕು ಅಂತ ಹೇಳಿದೆ. ಅವ್ರು ಏನು ಮಾಡಿದರು, ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಒಂದು ನ್ಯೂಸ್ ಪೇಪರನ್ನು ಕೊಟ್ಟರು. ಬಟ್ ಆ ನ್ಯೂಸ್ ಪೇಪರು ಅದು ಅವ್ರು ಕೊಟ್ಟಿರೋದು ಅದನ್ನೇ ನೋಡಿಬಿಟ್ಟು ಅದೇ ಬೇಕು ಅಂತ ಹೇಳ್ಬಿಟ್ಟು ನನಗೆ ಕೊಟ್ಟಿರಲಿಲ್ಲ. ಅವರು ನೋಡಿರಲಿಲ್ಲ, ನಾನು ನೋಡಿರಲಿಲ್ಲ. ಬಟ್ ಅದೇನಾಗಿತ್ತಪ್ಪ ಅಂತಂದ್ರೆ ನಾನು ಬೇಕಿದ್ದರೆ ಸ್ಟಾರ್ ಮಾರ್ಕ್ ಹಾಕಿದ್ದೀನಿ ಇಪ್ಪತ್ತೆರಡನೆಯ ಒಂದು ನಾಮಲೇಖನ ಬರೆಯುವಾಗ ಇದು. ಆಮೇಲೆ ಅವರು ನ್ಯೂಸ್ ಪೇಪರ್ ಕೊಟ್ಟಿರೋದು ಏನಪ್ಪ ಅಂತಂದರೆ ಈ ಒಂದು ರಾಮೋತ್ಸವ. ಇದರಲ್ಲಿ ಏನು ವಿಶೇಷ ಅಂತ ಹೇಳ್ಬೋದು. ಇದರಲ್ಲಿ ಏನಪ್ಪ ಅಂತಂದರೆ ಜನವರಿ ಇಪ್ಪತ್ತೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ನಾನು ಬರೆಯೋ ಪುಸ್ತಕನೂ ಇಪ್ಪತ್ತೆರಡು, ಆಮೇಲೆ ಈ ಒಂದು ನ್ಯೂಸ್ ಪೇಪರ್ ನನ್ನ ಕೈ ಸಿಕ್ಕಿದ್ದು ನನಗೆ ಇಪ್ಪತ್ತೆರಡನೇ ತಾರೀಕು.
ಇಪ್ಪತ್ತೆರಡನೇ ಡೇಟ್ದು ಅಂತ ಹೇಳ್ಬೋದು. ಇದಕ್ಕೆ ನನಗೆ ಏನೋ ಒಂಥರ ರಾಮನ ಅನುಗ್ರಹ ಆಯ್ತೇನೋ ಅಂತ ಅನ್ನಿಸ್ತು. ಆವತ್ತಿಂದ ಒಂದು ಲಕ್ಷ ರಾಮಲೇಖನವನ್ನು ನಾನು ಈ ಒಂದು ನ್ಯೂಸ್ ಪೇಪರ್ ಮೇಲೆ ಬರೆದು ಮುಗಿಸಿದ್ದೀನಿ. ಅದಕ್ಕೆ ಅದು ಒಂದು ರಾಯರ ಒಂದು ಅನುಗ್ರಹ ಅಂತಲೇ ಹೇಳ್ಬೋದು. ಇನ್ನು ಹೇಳಬೇಕು ಅಂತಂದರೆ ರಾಯರ ಒಂದು ನಾಮಲೇಖನವನ್ನು ಬರಿತಾ ಬರಿತಾ ಏನಪ್ಪ ಅಂತಂದರೆ ಒಂದು ವಿಶೇಷ ಏನಂದರೆ, ನಾವು ಯಾವುದೇ ಕೆಲಸ ಮಾಡಲಿ ಏನೇ ಮಾಡಲಿ ಆ ಕೆಲಸಗಳು ಬೇಗನೆ ನೆರವೇರೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಏನೇ ಒಂದು ಕೆಲಸ ಮಾಡಿದರೂ ಅದು ಬೇಗನೆ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಈ ಒಂದು ಕೋಟಿ ಹಣ ಇದ್ರೂ ಕೂಡ ರಾಯರ ಒಂದು ನಾಮಲೇಖನ ಒಂದು ಲಕ್ಷ ಬರೆದಿರುವಂತಹ ನಾಮಲೇಖನ ಇದೆಯಲ್ಲ, ಅದೇ ನಮಗೆ ಒಂದು ಲಕ್ಷ ರೂಪಾಯಿ ಥರ ಇದೆ ಮನೆಯಲ್ಲಿ. ಅದೇ ಒಂದನ್ನು ಬರೆಯೋದೇ ನನಗೊಂದು ದೊಡ್ಡ ಪುಣ್ಯ. ಮತ್ತು ರಾಯರು ಒಂದು ಅದನ್ನು ನನಗೆ ಅನುಗ್ರಹ ಮಾಡಿದಾರಲ್ಲ ಒಂದು ಲಕ್ಷ ಬರೆಯೋದಕ್ಕೆ, ಅದೇ ನನಗೊಂದು ಪುಣ್ಯ, ಒಂದು ಜೀವನದ ಒಂದು ಸಾಧನೆ ಅಂತಲೇ ಹೇಳ್ಬೋದು. ಕೊನೆಯದಾಗಿ ಹೇಳೋದಾದರೆ, ಬೇಕಾದವರೆಲ್ಲ ಕೈ ಬಿಟ್ಟಾಗ, ಧೈರ್ಯ ಕಳೆದುಕೊಂಡಾಗ, ಸೋಲುತ್ತಿದ್ದೇನೆ ಎಂದು ಭಯಪಟ್ಟಾಗ, ಯಾವುದೇ ದಾರಿ ಕಾಣಿಸದೇ ಇದ್ದಾಗ ನಮ್ಮನ್ನು ಗೆಲುವಿನೆಡೆಗೆ ನಡೆಸುವ ಧೈರ್ಯ ತುಂಬುವ ಏಕೈಕ ಮಾತು ಮಂತ್ರ ರಾಯರಿದ್ದಾರೆ. ಶ್ರೀಕೃಷ್ಣ ಅರ್ಪಣಮಸ್ತು.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ಲಕ್ಷ್ಮೀ ಪ್ರಸಾದ್ ಹಲ್ಲೂರಿವರು ಗುರುರಾಯರ ಕೃಪೆಗೆ ಭಾಜನರಾಗಿದ್ದಾರೆ. ಇವರ ಸಾಧನೆಯನ್ನು ಕಂಡು ನಮ್ಮ ಸಂಸ್ಥೆಯಿಂದ ಇವರಿಗೆ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಪ್ರಶಸ್ತಿಯನ್ನು ಇವತ್ತಿನ ಪರ್ವಕಾಲದಲ್ಲಿ ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ. ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.